ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಘೀ ರೈಸ್ ಕುರ್ಮಾ ಮನೆಯಲ್ಲೇ ಯಾವ ಥರ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳುವ. ಒಂದು 50 ml ಎಣ್ಣೆ ಹಾಕ್ತಾಯಿದ್ದೀನಿ ಇಲ್ಲಿ. 50 ml ಎಣ್ಣೆ, 50 ml ತುಪ್ಪ ಎರಡು ಸೇರಿಸ್ತಾ ಇದ್ದೀನಿ. ಒಂದೇ ತುಪ್ಪ ಒಂದೇ ಸೇರಿಸ್ಬಿಟ್ರೆ ಜಾಸ್ತಿ ಹೆವಿ ಆಗ್ತದೆ. ಅದಕ್ಕೋಸ್ಕರ ಎರಡು ಸೇರಿಸಿದ್ರೆ ಮಧ್ಯಮವಾಗಿರ್ತದೆ, ಕರೆಕ್ಟ್ ಇರ್ತದೆ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೋಡಿ, ಇಲ್ಲಿ 4-5 ಚಮಚೆ ತುಪ್ಪ ಸೇರಿಸಿದ್ದೀನಿ. ಎಣ್ಣೆ ತುಪ್ಪ ಎರಡು ಸೇರಿಸಿದ್ದೀನಿ. ನೀವು ಬೇಕಾದರೆ ಒಂದರಲ್ಲಿ ಮಾಡ್ಕೋಬೋದು. ನೋಡಿರಿ, ಎಣ್ಣೆ ಬಿಸಿ ಆಯಿತು, ಎಣ್ಣೆ ತುಪ್ಪ ಬಿಸಿ ಆಯಿತು. ಈಗ ಬೇಕಾಗಿರುವಂಥ ಮಸಾಲೆ ಇದಕ್ಕೆ ಗೀ ರೈಸಿಗೆ ಪಲಾವ್ ಎಲೆ, ಚಕ್ಕಿ, ಒಂದು ಸ್ಟಾರ್ ಮೊಗ್ಗು, ಲವಂಗ, ಏಲಕ್ಕಿ, ಇದು ಕಸ್ತೂರಿ ಮೆಂತೆ, ಸೋಪು, ಇಷ್ಟು ಮಾತ್ರ ಹಾಕ್ಕೊಳ್ಳೋದು ಮಸಾಲೆ ಇದಕ್ಕೆ. ಇಷ್ಟು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ನೋಡಿ, ಅಷ್ಟು ಫ್ರೈ ಆಗ್ತಿದ್ದಂಗೆ ಒಂದು 4-5 ಗೋಡಂಬಿ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಅದನ್ನು ಸ್ವಲ್ಪ ಬಣ್ಣ ತಿರುಗೋ ತನಕ ಫ್ರೈ ಮಾಡ್ಕೊಳ್ಳಿ. 2 ಈರುಳ್ಳಿ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿ ಕೂಡ ಸೇರಿಸ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. 2 ಹಸಿಮೆಣಸು ಸೇರಿಸ್ತಾ ಇದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೆ ಮಧ್ಯೆ ಸೀಳಿ. ಎಲ್ಲವನ್ನು ಸರಿಯಾಗಿ ಎಣ್ಣೆಯಲ್ಲಿ ಒಂದು ಕೂಡ ತನಕ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆಗ್ತಾ ಇರಲಿ, ಈ ಕಡೆ ಒಂದು ಮಸಾಲೆ ರುಬ್ಕೊಂಡ್ಬಿಡು. 1 ಕಪ್ಪಷ್ಟು ಕಾಯಿ ತೊಗೊಂಡಿದ್ದೀನಿ, ಕಾಯಿ ತುರಿ ತೊಗೊಂಡು 1 ಟೀ ಸ್ಪೂನಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪಷ್ಟು ಹಾಲು ಸೇರಿಸ್ತಾ ಇದ್ದೀನಿ. ಹಾಲು ಸೇರಿಸೋದ್ರಿಂದ ರುಚಿ ಚೆನ್ನಾಗಿ ಬರ್ತೈತೆ ಅಂತ ಅದಕ್ಕೋಸ್ಕರ ಹಾಲು ಸೇರಿಸ್ತಾ ಇದ್ದೀನಿ. ರುಬ್ಬಕ್ಕೆ ಎಷ್ಟು ಮಾತ್ರ ಅಷ್ಟು ಹಾಕ್ಕೊಂಡು ರುಬ್ಕೊಂಡು ಬನ್ನಿ. ನೋಡಿರಿ, ಈ ಥರ ನುಣ್ಣಗೆ ರುಬ್ಕೊಳ್ಬೇಕು. ಹಾಲು, ಕಾಯಿ, ಗಸಗಸೆ ಮೂರು ಸೇರಿ ರುಬ್ಕೊಂಡ್ಬಂದಿದ್ದೀನಿ. ಹಾಲು ತೊಗೊಂಡಿರುವಂಥದ್ದು ಎಲ್ಲವನ್ನು ಹಾಕಿ ರುಬ್ಬಿದ್ದೀನಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಇದಕ್ಕೆ ಬೇಕಾಗಿರುವಷ್ಟು ಎಷ್ಟು ನೀರು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳಿ. ಅದು ಕುದೀತಾ ಇದೆ. ಯಾವ ಲೋಟಲ್ಲಿ ಅಕ್ಕಿ ತೊಗೊಂಡಿರ್ತೀವಿ ಅದೇ ಲೋಟಲ್ಲೇ ನಾನು 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಹಾಗಾಗಿ 4 ಲೋಟ ನೀರು ಹಾಕೋತಾ ಇದ್ದೀನಿ. ಯಾವ ಕಪ್ಪಲ್ಲಿ ಅಕ್ಕಿ ತೊಗೊಂಡಿರ್ತೀವಿ ಅದು 1 ಕಪ್ ಅಕ್ಕಿಗೆ 2 ಕಪ್ ನೀರು. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನೋಡಿರಿ, ಇನ್ನೇನು ನೀರು ಕುದಿ ಬರ್ತಾಯಿದೆ. ಈ ಟೈಮ್ನಲ್ಲಿ ಅಕ್ಕಿ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿನ ಯಾವ ಗ್ಲಾಸಲ್ಲಿ ತೊಗೊಂಡಿದ್ದೆ ಅದೇ ಗ್ಲಾಸಲ್ಲಿ 1 ಗ್ಲಾಸಷ್ಟು ಸೋನಾ ಮಸೂರಿ ಅಕ್ಕಿ, 1 ಗ್ಲಾಸಷ್ಟು ಬಾಸ್ಮತಿ ಅಕ್ಕಿ ತೊಗೊಂಡಿದ್ದೀನಿ. ನೀವು ಸೋನಾ ಮಸೂರಿಯಲ್ಲಿ ಮಾಡ್ಕೋಬೋದು, ಬಾಸ್ಮತಿಯಲ್ಲಿ ಮಾಡ್ಕೋಬೋದು. ನಾನು ಎರಡು ಮಿಕ್ಸ್ ಮಾಡಿದ್ದೀನಿ. ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಒಂದು ಕುದಿ ಬರಬೇಕದು. ಈಗ ಒಂದು ಸಲ ಮಿಕ್ಸ್ ಮಾಡಿ ಒಂದು ಕುದಿ ಬರಕ್ಕೆ ಬಿಡ್ರಿ. ಆಮೇಲೆ ಮ್ಯಾಲೆ ಮುಚ್ಚಳ ಮುಚ್ಚಿ 2 ಸಿಟಿ ಸಣ್ಣ ಕಾವಲ್ಲಿ 2 ಸಿಟಿ ಬಂದರೆ ಸಾಕು. ನೋಡಿರಿ, ಈಗ ಕುದಿ ಬರ್ತಾಯಿದೆ. ಈ ಟೈಮ್ನಲ್ಲಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಸಣ್ಣ ಕಾವಲ್ಲಿ 2 ಸಿಟಿ ಬರ್ಸ್ಕೊಂಡ್ಬಿಡ್ರಿ, ಸಾಕಾಗ್ತದೆ. ನೋಡಿರಿ, ಈ ಕಡೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಒಲೆ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡು 2 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಕೊಂಡು ಮಸಾಲೆ ಹುರ್ಕೊಳ್ಳುವ ಕುರ್ಮ ಮಾಡಲಿಕ್ಕೆ 2 ಈರುಳ್ಳಿ ತೊಗೊಂಡಿದ್ದೀನಿ. 2 ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಫ್ರೈ ಆಗ್ತಿದ್ದಂಗೆ 2 ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಸರಿಯಾಗಿ ಹಸಿ ಸ್ಮೆಲ್ ಹೋಗುವವರೆಗೆ ಫ್ರೈ ಮಾಡ್ಕೊಳ್ಳಿ. ನೋಡಿರಿ, ಒಂದು ಸ್ವಲ್ಪ ಫ್ರೈ ಆಗಿದೆ. ಇದು ಕುರ್ಮಕ್ಕೆ ಬೇಕಾಗಿರುವಂಥ ಮಸಾಲೆ: 2 ಏಲಕ್ಕಿ, ಒಂದು ಸ್ಟಾರು, ಚಕ್ಕೆ, ಒಂದು ಪಲಾವ್ ಎಲೆ, ಒಂದು ಅರ್ಧ ಟೀ ಸ್ಪೂನಷ್ಟು ಸೋಪು, ಕಸ್ತೂರಿ ಮೆಂತಿ, ಇಷ್ಟನ್ನು ಹಾಕುವ ಇದಕ್ಕೆ ಮಸಾಲೆ. ಒಂದು 7-8 ಎಲೆ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಒಂದು 10-12 ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಇಲ್ಲ ಅಂದವರು ಕಡಲೆ ಬೀಜ ಹಾಕೋಬೋದು, ಪುಟಾಣಿ ಹಾಕೋಬೋದು ಒಂದು ಅರ್ಧ ಕಪ್ನಷ್ಟು. ಒಂದು ಟೀ ಚಮಚದಷ್ಟು ಕಸಕಸೆ ಹಾಕ್ಕೊಳ್ತಾ ಇದ್ದೀನಿ. 10 ಬ್ಯಾಡಗಿ ಮೆಣಸು ಸೇರಿಸ್ತಾ ಇದ್ದೀನಿ. ಈ ಕುರ್ಮಕ್ಕೆ ಬ್ಯಾಡಗಿ ಮೆಣಸು ಸೇರಿಸ್ಬೇಕು, ಅಂದ್ರೆ ಚೆನ್ನಾಗಿರ್ತೈತಿ. ಕೈಲೇ ಹಿಂಗೆ ಮುರಿದು ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಹದವಾಗಿ ಎಲ್ಲ ಜಿಡ್ಡಿನ ಅಂಶ ಹೋಗೋ ತನಕ ಫ್ರೈ ಮಾಡ್ಕೊಳ್ಬೇಕು, ಅಂದ್ರೆ ಕುರ್ಮಾ ಒಳ್ಳೆ ರುಚಿಯಾಗಿ ಬರ್ತದೆ. 1 ಕಪ್ಪಿನಷ್ಟು ಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ನಿಮ್ಮ ಗ್ರೇವಿ ಯಾವ ತಿಕ್ನೆಸ್ ಸಿಗಬೇಕು ನೋಡಿಕೊಂಡು ಸೇರಿಸ್ಕೊಳ್ಳಿ. 1 ಕಪ್ನಷ್ಟು ಸೇರಿಸ್ತಾ ಇದ್ದೀನಿ. ಇಲ್ಲಿ ತೆಗೆದಿದ್ದು ಯಾವುದು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲ ಹಾಕಿ ಚೆನ್ನಾಗಿ ಕೊಬ್ಬರಿಯಲ್ಲಿ ಇರುವಂಥ ಜಿಡ್ಡಿನ ಅಂಶ ಹೋಗೋ ತನಕ ಸಣ್ಣ ಕಾವಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಲಾಸ್ಟಲ್ಲಿ ಒಂದು ಅರ್ಧ ಚಮಚದಷ್ಟು ಅರಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತಣ್ಣಗೆ ಆದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡರ್ ಮಾಡಿಕೊಂಡು ನುಣ್ಣಗೆ ರುಬ್ಕೊಂಡು ಬರ್ಬೇಕು. ಇದನ್ನು ನುಣ್ಣಗೆ ರುಬ್ಬಿದಷ್ಟು ಕುರ್ಮ ಚೆನ್ನಾಗಿರ್ತೈತಿ. ನೋಡಿರಿ, ಈ ಥರ ಫೈನ್ ಪೇಸ್ಟ್ ರುಬ್ಕೊಂಬಂದಿನಿ ಮಸಾಲೆ. ಈಗ ಕುರ್ಮ ಮಾಡ್ಕೊಳ್ಳೋದು. ಕುರ್ಮ ಮಾಡ್ಕೊಳ್ಳಿಕ್ಕೆ ಒಂದು 2 ಟೀ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. 2 ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಲೇಬೇಕಂತಿಲ್ಲ, ಲಾಸ್ಟಲ್ಲಿ ಬೇಕಾದರೂ ಸೇರಿಸ್ಕೋಬೋದು. ನಾನು ಇವಾಗಲೇ ಹಾಕ್ತಾಯಿದ್ದೀನಿ. 1 ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. 1 ಚಮಚದಷ್ಟು ಬಡೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪ ಕಸ್ತೂರಿ ಮೆಂತಿ ಸೇರಿಸ್ತಾ ಇದ್ದೀನಿ. ಸೇರಿಸಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಆಗಲೇ ನೋಡಿ, ನಾನು ಬೇಯಿಸಿಟ್ಕೊಂಡಿದ್ದೀನಿ ತರಕಾರಿನ ಒಂದು 50% ಬೇಯಿಸಿದ್ದೀನಿ. ನವಿಲುಕೋಸು, ಗೋಬಿ, ಒಂದು 4-10 ಬೀನ್ಸು, ಒಂದು ಕ್ಯಾರೆಟ್ ಎಲ್ಲ ಒಂದು ತೊಗೊಂಡು ಬೇಯಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಸೇರಿಸ್ತಾ ಇದ್ದೀನಿ ಈಗ. ಸರಿಯಾಗಿ ಒಂದು ಸಲ ಇದರಲ್ಲಿ ಬಾಡಿಸ್ಕೊಳ್ಳಿ. ಒಂದು ಅರ್ಧ ಬೇಯಿಸ್ಕೊಂಡ್ರೆ ಸಾಕು, ಮತ್ತು ಅರ್ಧ ಇಲ್ಲಿ ಕುರ್ಮ ಮಾಡುವಾಗ ಬೇಯ್ತೈತೆ ಎಲ್ಲ ತರಕಾರಿ. ನೋಡಿ, ಈ ಥರ ಬೇಯಿಸ್ಕೊಳ್ಬೇಕು ಸ್ವಲ್ಪ. ಒಂದು ಅರ್ಧ ಚಮಚ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡಿ. ಎಲ್ಲ ಮಿಕ್ಸ್ ಮಾಡಾಯಿತು. ಈ ಟೈಮ್ದಲ್ಲಿ ರುಬ್ಬಿರುವಂಥ ಮಸಾಲೆ ಸೇರಿಸುವ. ಎಲ್ಲವನ್ನು ಮಸಾಲೆ ಸೇರಿಸ್ತಾ ಇದ್ದೀನಿ. ಮಸಾಲೆ ಸೇರಿಸಿ ಬೇಕಾದಷ್ಟು ನೀರು ಸೇರಿಸಿ, ಜಾಸ್ತಿ ಗಟ್ಟಿ ಇರಬಾರ್ದು, ಜಾಸ್ತಿ ತಿಳಿ ಇರಬಾರ್ದು, ಆ ಹದಕ್ಕಿರ್ಬೇಕು ಕುರ್ಮ. ನೋಡಿ, ಮಿಕ್ಸಿ ತೊಳೆದು ಜಾರ ನೀರು ಸೇರಿಸಿ ಅದಕ್ಕೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಕಲರು ಅದೆಲ್ಲ. ನೀವು ಸಹ ಟ್ರೈ ಮಾಡಿ ಒಂದ್ಸಲ ಮನೇಲಿ ಟ್ರೈ ಮಾಡಿದರೆ ಗೊತ್ತಾಗೋದು. ರುಚಿ ಅಂತೂ ಹೇಳೋದು ಬೇಡ, ಒಳ್ಳೆ ಕಾಂಬಿನೇಷನ್ನು.
ದಲ್ಲಿ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಸೇರಿಸಿದ್ದೀನಿ. ಸೇರಿಸಿ ಚೆನ್ನಾಗಿ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಎಲ್ಲ ತರಕಾರಿ ಆಗಲೇ ಬೇಯಿಸ್ಕೊಂಡಿರ್ತೀವಿ ನಾವು. ಮಸಾಲೆ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಒಂದು 2-3 ನಿಮಿಷ ಮೇಲೆ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ. ನೋಡಿ, ಮೇಲೆ ಮುಚ್ಚಳ ಮುಚ್ಚಿ ಒಂದು 2-3 ನಿಮಿಷ ಬೇಯಿಸ್ಕೊಂಡಿದ್ದೆ. ಘೀ ರೈಸ್ ಕುರ್ಮಾ ಎಲ್ಲ ರೆಡಿ ಆಯ್ತು ನೋಡಿ. ಆ ಕಡೆ ಘೀ ರೈಸ್ ಕೂಡ ರೆಡಿ ಆಗಿದೆ, ಈ ಕಡೆ ಕುರ್ಮಾ ಕೂಡ ರೆಡಿ ಆಯಿತು. ಇನ್ನು ಸರ್ವ್ ಮಾಡಿ ಟೇಸ್ಟ್ ಮಾಡೋದೊಂದೇ ಬಾಕಿ. ಅಷ್ಟು ಚೆನ್ನಾಗಿದೆ, ನೀವು ಹೇಳಿಕ್ಕಿಲ್ಲ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ಹೇಗೆ ಮಾಡೋದಂತ ನೋಡ್ಕೊಂಡ್ರಲ್ಲ. ಈ ಕುಕ್ಕರ್ ಕೂಡ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಅಷ್ಟು ಚೆನ್ನಾಗಿ ಬಂದಿದೆ ಘೀ ರೈಸ್. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ, ಬಿಡಿ ಬಿಡಿಯಾಗಿ. ನೀವು ಸಹ ಟ್ರೈ ಮಾಡಿದರೆ ಗೊತ್ತಾಗ್ತದೆ. ನೋಡಿ ಯಾವ ಥರ ಬಂದಿದೆ, ಹೇಳಲಿಕ್ಕಿಲ್ಲ ರುಚಿ ಅಂತೂ. ನೋಡಿ, ಈ ಥರ ಮಾಡ್ಕೊಳ್ಳಿ ನೀವು ಸಹ, ಹೇಗೆ ಬಂತಂತ ತಿಳಿಸಿ. ಬಿಡಿ ಬಿಡಿಯಾಗಿ ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ನೋಡಿರಿ, ಘೀ ರೈಸು ಕುರ್ಮಾ ಸರ್ವ್ ಮಾಡಿದ್ದೀನಿ, ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು.